ಮುಂಗಾರು ಬಿತ್ತನೆ ಸಮಯದಲ್ಲಿ ಸಂಕಷ್ಟದಲ್ಲಿ ಇರುವ ರೈತರ ಸಾಲದ ಅಕೌಂಟ್ಗಳನ್ನು ಸ್ಥಗಿತ ಮಾಡಲಾಗಿದ್ದು, ಈ ಕೂಡಲೇ ಸ್ಥಗಿತ ಮಾಡಿರುವ ಅಕೌಂಟ್ಗಳನ್ನು ರಿಓಪನ್ ಮಾಡಬೇಕು ಎಂದು KPRS ಸಂಘಟನೆಯ ಅಧ್ಯಕ್ಷ ಶರಣಬಸಪ್ಪ ಮಮಶೆಟ್ಟಿ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈಗಾಗಲೇ ರೈತರು ಬಿತ್ತನೆಗೆ ಸಿದ್ಧತೆಯಾಗುತ್ತಿರುವಾಗಲೇ ಒಂದು ಕಡೆ ಬ್ಯಾಂಕ್ನಲ್ಲಿರುವ ಅಕೌಂಟ್ ಹೋಲ್ಡ್ ಮಾಡಿದ್ದಾರೆ, ಮತ್ತೊಂದೆಡೆ ನೆಟೆ ರೋಗದಿಂದ ಹಾಳಾದ ತೊಗರಿ ಬೆಳೆಗೆ ಪರಿಹಾರ ನೀಡುತ್ತಿಲ್ಲ. ಈ ಕೂಡಲೇ ಸ್ಥಗಿತ ಮಾಡಿರೋ ಬ್ಯಾಂಕ್ ಅಕೌಂಟ್ಗಳನ್ನು ರಿಓಪನ್ ಮಾಡಬೇಕು ಎಂದು ಆಗ್ರಹಿಸಿದರು.
ಆದರೆ ಇವತ್ತು ಪರಿಸ್ಥಿತಿ ಯಾವ ರೀತಿ ಇದ್ದಾರೆ ರೈತರು ಅಂತ ಹೇಳಿದ್ರೆ ತುಂಬ ತೀರಾ ಸಂಕಷ್ಟದಲ್ಲಿರ್ತಕ್ಕಂಥ ರೈತರಿದ್ದಾರೆ. ಇವತ್ತು ಬಿತ್ತನೆಗಾಗಿ ರೈತರು ಬೀಜ, ಗೊಬ್ಬರ, ಲಾಗೋಡಿಗಾಗಿ ಬುಕ್ಕಗಳನ್ನು, ಕುಂಟಿ ದಿಂಡ, ಕೂರಿನ ದಿಂಡನ್ನು ತಯಾರಿ ಮಾಡ್ತಕ್ಕಂಥ ಪರಿಸ್ಥಿತಿಯಲ್ಲಿ ನಮ್ಮ ರೈತರಿದ್ದಾರೆ, ತಯಾರಿಯಲ್ಲಿದ್ದಾರೆ ಬಿತ್ತನೆಗೆ ತಯಾರಿ ಸಂಬಂಧಪಟ್ಟ. ಆದರೆ ರೈತರಿಗೆ ಮುಂಗಾರು ಬಿತ್ತನೆಗಾಗಿ ಲಾಗೋಡಿಗಾಗಿ ಹಣಕಾಸಿನ ವ್ಯವಹಾರ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಮಾಡ್ತಕ್ಕಂಥದ್ದು ಅದು ಪ್ರತಿ ವರ್ಷ ಇರ್ತಕ್ಕಂಥದ್ದು ಅನಿವಾರ್ಯತೆ. ಆದರೆ ಈ ವರ್ಷ ಪರಿಸ್ಥಿತಿ ಏನಾಗಿದೆ ನಮ್ಮ ರೈತರದ್ದು ಅಂತ ಹೇಳಿದ್ರೆ, ಸಾಲ ಮರುಪಾವತಿ ಮಾಡಲಾರ್ದಂಥ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ State Bank of India, S B I bank ಮತ್ತು ಕರ್ನಾಟಕ ಗ್ರಾಮೀಣ ಬ್ಯಾಂಕ್, ಕೆನರಾ ಬ್ಯಾಂಕ್, ಈ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ರೈತರು ಈ ವರ್ಷ ಸಾಲ ಮರುಪಾವತಿ ಮಾಡಿಲ್ಲ, ಸಾಲ ಕಟ್ಟಿಲ್ಲ ಅಂತೇಳಿ ರೈತರಿಂದ ಬಂದಿರತಕ್ಕಂಥ ರೊಕ್ಕಗಳನ್ನು ಇಟ್ಟಿರ್ತಕ್ಕಂಥದ್ದು ನಂಬರ್ ಒನ್. ಎರಡನೇದಾಗಿ ಬೆಳೆ ವಿಮೆ ಹಣ ಜಮಾ ಆಗಿರ್ತಕ್ಕಂಥದ್ದು, ಪಿಂಚಣಿ ಹಣ ಜಮಾ ಆಗಿರ್ತಕ್ಕಂಥದ್ದು, ಮತ್ತೆ ಈ O A P video pension ಹಣ ಜಮಾ ಆಗಿರ್ತಕ್ಕಂಥದ್ದು, ಮಹಾತ್ಮ ಗಾಂಧೀಜಿ ಗಾಂಧೀಜಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲೂ ಕೂಡ ಹಣ ಕೆಲಸ ಮಾಡಿರ್ತಕ್ಕಂಥ ಕೂಲಿಕಾರರ ಹಣನ ಜಮಾ ಆಗಿರ್ತಕ್ಕಂಥ ರೊಕ್ಕನ ಇವತ್ತು ರೈತರ ರೊಕ್ಕ, ಕಾರ್ಮಿಕರ ರೊಕ್ಕನ ಹಣಕಾಸಿನ ವ್ಯವಹಾರ ಮಾಡ್ತಕ್ಕಂಥ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿರ್ತಕ್ಕಂಥ ಖಾತೆಗಳನ್ನು ನೇರವಾಗಿ ಅವರು ಅಕೌಂಟ್ಗಳನ್ನು ಹೋಲ್ಡ್ ಮಾಡಿದ್ದಾರೆ. ಇದು ಇದು ನಡೆದಿರ್ತಕ್ಕಂಥ ಜೇವರ್ಗಿ ತಾಲೂಕಿನಲ್ಲಿ ನಡೆದಿದೆ, ಚಿಂಚೋಳಿ ತಾಲೂಕಿನಲ್ಲಿ ನಡೆದಿದೆ, ಕಾಳಗಿ ತಾಲೂಕಿನಲ್ಲಿ ನಡೆದಿದೆ, ಚಿತ್ತಾಪುರ ತಾಲೂಕಿನಲ್ಲಿ ನಡೆದಿದೆ, ಅಫ್ಜಲ್ಪುರ ತಾಲೂಕಿನಲ್ಲಿ, ಈಗ ಆಲ್ರೆಡಿ ಹಾವನೂರದಲ್ಲೂ ಕೂಡ ಈ ಪರಿಸ್ಥಿತಿಯನ್ನ ಆ ಎಲ್ಲ ಕಡೆಗೂ ಕೂಡ ಈ ಪ ಮತ್ತೆ ಕಲಬುರಗಿ ತಾಲೂಕು, ಕಮಲಾಪುರ ತಾಲೂಕಿನಲ್ಲೂ ಕೂಡ ಈ ಪರಿಸ್ಥಿತಿ ನಡೆದಿದೆ. ಹಾಗಾಗಿರೋದ್ರಿಂದ ರೈತರು ಈ ಟೈಮ್ನಲ್ಲಿ ರೈತರ ಖಾತೆಗಳನ್ನು ಹೋಲ್ಡ್ ಮಾಡಿದ್ರು ಅಂತಂದ್ರೆ ರೈತರು ತುಂಬಾ ಸಂಕಷ್ಟಕ್ಕೀಡಾಗ್ತಾರ. ಇಡೀ ಈಗಾಗಲೇ ಈ ವರ್ಷ ಮೊದಲೇ ರೈತರ ರೊಕ್ಕದ ಮಾಲು ಉದ್ದು, ಹೆಸರು, ತೊಗರಿ, ಸೋಯಾ ರೈತರ ರೊಕ್ಕದ ಮಾಲನ್ನ ಕೈಗೆ ಬಂದು ತುತ್ತನ್ನ ಬಾಯಿಗೆ ಬರಲಾರಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರೈತರು ಯಾವುದೇ ಕಾರಣಕ್ಕೂ ಕೂಡ ಸಾಲ ಮರು ತೀರ್ಸಕ್ಕೆ ಈ ವರ್ಷ ರೈತರು ಸಂಕಷ್ಟದಲ್ಲಿದ್ದಾರೆ. ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಕೌಡಿ ಕಿಮ್ಮತ್ತಿರಲಾರಂತ ಪರಿಸ್ಥಿತಿ ಬಂದಿದೆ. ಎಂ ಎಸ್ ಪಿ ಕಾನೂನನ್ನ ಇಲ್ಲ, ಬೆಂಬಲ ಬೆಲೆ ಇಲ್ಲ. ಈ ವರ್ಷದ ತೊಗರಿ ಐದು ಸಾವಿರ ರೂಪಾಯಿ, ಐದೂವರೆ ಸಾವಿರ ರೂಪಾಯಿ ಮಾರುಕಟ್ಟೆಯಲ್ಲಿದೆ. ಸರ್ಕಾರದ ರೇಟ್ ಆರು ಸಾವಿರದಿಂದ ಏಳು ಸಾವಿರ ರೂಪಾಯಿನ ಇರ್ತಕ್ಕಂಥದ್ದು.
ಈ ಪರಿಸ್ಥಿತಿ ಸಂಕಷ್ಟದಲ್ಲಿರುವಾಗ ಸಾಲ ಮರುಪಾವತಿ ಮಾಡಲಾರದೆ ರೈತರ ಒಕ್ಕಲ್ತನಗಳನ್ನು ನೆಲಕಸ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರೈತರ ಒಕ್ಕಲ್ತನಗಳಿಗೆ ಉಳಿಗಾಲಿರಲಾರಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂಥ ಸಂದರ್ಭದಲ್ಲಿ ಜಿಲ್ಲೆಯ ಏನು ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಜಿಲ್ಲಾಡಳಿತ ಸಂಪೂರ್ಣವಾಗಿ ಕುಸಿತಾ ಇದೆ, ಕುಸಿದೋಗಿದೆ. ಜಿಲ್ಲಾಡಳಿತ ತಕ್ಷಣವೇ ಮಧ್ಯಪ್ರವೇಶ ಮಾಡಬೇಕು.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.